ಮರಿ ಅಣ್ಣ ಸಿಡಿ ಐತಣ್ಣ, ಸಿಡಿ ಐತಣ್ಣ, ಎದಿ ಮೇಲೆ ಆಡೋಂಗಿಲ್ಲ, ಸಿಡಿ ಭಾಳ ಆಡ್ತದಣ್ಣ.
ಹಾಂ ಅಣ್ಣ.
ಹಾಂ, ಇದು ಇದನ್ನ ಹುಳ್ಳಿ ಕಾಳಣ್ಣ, ಕಡ್ಲಿ, ಗೋಧಿ
ಏನು ತಿನ್ನಿಸ್ತಾರಣ್ಣ ಮರಿಗೆ? ಹಾಂ ಅಣ್ಣ.
ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ.
ಹಾತ್ಕೊಂಡೈತೆ.
ನನ್ನ ಭಾಳ ಹಚ್ಕೊಂಡು ನಾನೊಬ್ಬ ಮೇಂಟೈನ್ ಮಾಡ್ತೇನೆ ಅದಕ್ಕೆ ನನ್ನ ಭಾಳ ಹಚ್ಕೊಂಡಿರ್ತೈತಣ್ಣ.
ಹಾಂ ಅಣ್ಣ. ಈಗ
ಒಂದೊಂದು ಮರಿ ಕೊಟ್ಟು ಬಿಡ್ತಾರೆ ನಾವು, ಅದು ಇನ್ನೊಬ್ಬರು ಮರಿ ಮಾಲಕರ ಕಡೆ ಹೋಗಿ ಅವು ಅವ್ರ ಕಡೆ ಆಡ್ಬಿಡ್ತಾರೆ ಅವ್ರು.
ಹಾಂ
ಅವ್ರ ಕಡೆ ಆದ್ಕೊಂಡು ಸ್ವಲ್ಪ ಖುಷಿಯಾರ ಪಡ್ಬೇಕಣ್ಣ ಆಡತೈತೆ ಅಂತ. ಮತ್ತೆ ಅವ್ರು ನೋಡಿಕ್ಯಾರ ಏ ನಮ್ಮ ಸುಳ್ಳ ಕೊಟ್ಟೆ ನೋಡು ಹಂಗಿಲ್ಲ ಅನ್ಬಾರ್ದು ಅಂತ ಅಂತಿದ್ದಾರೆ.
ಊರ್ ನೋಡಕ್ ಬರೋನು ಊರ್ ಬಗ್ಗೆ ತಿಳ್ಕೊತಾನೆ, ಊರ್ ನಾಳಕ್ ಬರೋನು ಊರ್ಗೆ ಅವನ್ ಬಗ್ಗೆ ತಿಳಿಸ್.
ಸೋಲು ಗೀಲು ಇರ್ತೈತಣ್ಣ, ಆದ್ರೆ ಹಂಗೆ ಜಿದ್ದಾ ಜಿದ್ದಿ ಬಂದವ್ರು ಯಾರು ಓದಿಲ್ಲ ಇದ್ರ ಕಡೆ.
ಹಾಂ
ಹಾಂ,
May I come in?
ಆಮೇಲೆ ಇದಕ್ಕೆ ಒಂದು ಎರಡು ಎಡಲಿಗೆ ಕಣ ಆದಾಗ ಕಣದವ್ರು ಬರೀ K G F Garuda ಹೆಸರು ಉದ್ರ ಹೊತ್ತಾಗ K G F Garuda ಒಳತಂಬರಿ ಅಂತಿದ್ರು ಅಣ್ಣ. ಅದಕ್ಕೆ ಅವತ್ತಿಂದ ಹೆಸರು K G F Garuda ಅಂತ ಬಿತ್ತಣ್ಣ ಅದಕ್ಕೆ.
ಹಾಂ ಅಣ್ಣ. K G F Garuda ಅಂತಣ್ಣ.
ಹಾಂ,
ಅವನೇನು ಅಷ್ಟು ದೊಡ್ಡ ಗ್ಯಾಂಗ್ಸ್ಟರಾ?
ಗ್ಯಾಂಗ್ ಕಟ್ಕೊಂಬರೋನು ಗ್ಯಾಂಗ್ಸ್ಟಾರ್, ಅವನೊಬ್ನೇ ಬರೋನು.
ಅಣ್ಣ ನಮಸ್ತೆ ರೀ.
ನಮಸ್ಕಾರ ಅಣ್ಣ, ನಮ್ಮ ಹೆಸರು ವಿಶಾಲ್ ಅಣ್ಣ, ಮರಿ ಹೆಸರು K G F Garuda ಅಣ್ಣ, Dharwad ಅಣ್ಣ, ರಾಜೀವ್ ನಗರ್.
ನಿಮ್ಮ ಹೆಸರಣ್ಣ? ಮರಿ ಹೆಸರಣ್ಣ? K G F Garuda. ಯಾವ್ರಣ್ಣ? ರಾಜೀವ್ ಗಾಂಧಿ. ಈಗ ಮರಿ ಯಾವ ಥರ ಆಡ್ತದಣ್ಣ?
ಮರಿ ಅಣ್ಣ ಸಿಡಿ ಐತಣ್ಣ, ಸಿಡಿ ಐತಣ್ಣ, ಎದಿ ಮೇಲೆ ಆಡೋಂಗಿಲ್ಲ, ಸಿಡಿ ಭಾಳ ಆಡ್ತದಣ್ಣ.
ಹಾಂ ಅಣ್ಣ. ಎಷ್ಟು ಕಣಕ್ಕೆ ಹಾಕಿದ್ರಣ್ಣ ಟೋಟಲ್?
ಇದೊಂದು ಹದಿನೈದು ಕಣಕ್ಕೆ ಹಾಕಿದ್ದೀವಣ್ಣ, ಅಳಗ ಒಂದು ಐದು ಕಣ ಆಗ್ಯಾವಣ್ಣ, ಐದು ಕಣ ಆಗ್ಯಾವಣ್ಣ.
ಹಾಂ ಅಣ್ಣ. ಐದು ಕಣ ಆಗ್ಯಾವ. ಫಸ್ಟ್ ಎಷ್ಟಾಗ್ಯಾವ, ಸೆಕೆಂಡ್ ಎಷ್ಟಾಗ್ಯಾವ?
ಫಸ್ಟ್ ಒಂದು ಮೂರು ಫಸ್ಟ್ ಆಗ್ಯಾವಣ್ಣ, ಒಂದು ಸೆಕೆಂಡ ಒಂದು ಥರ್ಡ್ ಆಗೈತಣ್ಣ.
ಈಗ ಮರಿ ಎಷ್ಟು ಎಷ್ಟಿದ್ದ ತೆಗೆದ್ರಣ್ಣ? ಎಷ್ಟೆಲ್ಲ ತೆಗೆದ್ರಿ?
ಇದು ಸಣ್ಣದಿಂದ ಹುಡ್ದಂಗೆ ಸಾಕಿವಣ್ಣ ಅದು.
ಉಡ್ದ ನೀವು ಸಾಕಿರೋದ?
ಹಾಂ, ಹುಡ್ದಂಗೆ ನಾವು ಸಾಕಿವಣ್ಣ.
ಇವಾಗ ಕಾಮನ್ ಆಗಿ ಒಂದು ಎರಡು ಕಣ ಆದಗಡೆಲ್ಲ ಕೇಳ್ತಿರ್ತಾರೆ ಮರಿ, ನಿಮ್ಗೆ ಮರಿ ಅಂತ ಕೇಳ್ಯಾರಣ್ಣ ಆ ಥರ ರೇಟಿಗೆ?
ಹಾಂ ಅಣ್ಣ, ಇದು ಹಾಲಲ್ ಮಠ ಎಂಟು ತಿಂಗಳ ಮಠ ಒಟ್ಟಾಡಿಲ್ಲ ಅದು.
ಹಾಂ.
ಎಂಟು ತಿಂಗಳು ಅದು ಹಾಲಲ್ಲಿ ಮಠ, ಹಾಲಲ್ಲಿ ಒಂದು ಕಣಕ್ಕೆ ಹಾಕಿದ್ದೀವಣ್ಣ, ಒಂದು ಎರಡು ರೌಂಡ್ ಆಡ್ತಾನೆ, ಮತ್ತು ಇನ್ನೊಂದು ಕಣಕ್ಕೆ ಹಾಕಿದ್ದೀವಣ್ಣ, ಫಸ್ಟ್ ಆಗೈತಣ್ಣ.
ಮರಿ ಕ್ರೇಜ್ ಹೆಂಗೈತೆ ಅಣ್ಣ?
ಮರಿ ಕ್ರೇಜ ಹಾಲಲ್ಲಿಂದ ಗೊತ್ತಾಗ್ಲಿಲ್ಲ, ಎಡಲಿಗೆ ಇದ್ರ ಆಟ ಬಾಸ್ ಬಿಡತ್ತಣ್ಣ ಅದ್ರದ್ದು.
ಹಾಂ ಅಣ್ಣ.
ಎಡಲಿಗೆ ಎಲ್ಲೋ ಎರಡು ಕಣಕ್ಕೆ ಸ್ವಲ್ಪ ಸ್ಲೋ ಆಡ್ತಾನ, ಮೂರ ಕಣದಿಂದ ಎಲ್ಲಿ ಹೋದ್ರೆ ಫಸ್ಟ್ ಮಾಡ್ಕೊಂಬಂತಣ ಅದು.
ಮರಿ ಸಿಡಿ ಆಡ್ತಾ ಅಥವಾ?
ಏ ಸಿಡಿ ಹರಿಸನೆ ಭಾಳ ಆಡ್ತತನ, ಹರಿಸನೆ ಭಾಳ ಆಡ್ತತನ, ಕುಳ್ಳ ಆಡೋಂಗಿಲ್ಲ, ಹರಿಸನೆ ಭಾಳ ಆಡ್ತತನ.
ಹಾಂ. ಗಜ್ಜ ಹಂಗೆ ಬೀಳ್ತಾವಣ್ಣ?
ಗಾಡಿ ಎರಡು ಮೂರು ಹೊಡ್ತಾ ಡಿಸೈಡ್ ಅಣ್ಣ, ಅದು ಜಾಸ್ತಿ ಆಡ್ತದಣ್ಣ.
ಡಿಸೈಡ್. ಈಗ ಬೆಟ್ಟಿಂಗ್ ಏನಾರ ಆಡ್ಸಿರಣ್ಣ?
ಇಲ್ಲ, ಎಲ್ಲೂ ಹೊರಗೆಲ್ಲ ಆಡಿಸಿಲ್ಲ ನಾನು, ಬರೀ ಕಣಕ ಆಡಿಸಿ ಅಣ್ಣ ಬರೀ.
ಹೊರಗೆಲ್ಲ ಆಡ್ಸಿಲ್ಲ. ಈಗ ಮರಿ ಮ್ಯಾನೇಜ್ಮೆಂಟ್ ಯಾರು ಮಾಡ್ತೀರಣ್ಣ ಮನೆಯೊಳಗೆ?
ಈ ನಾನು ಒಬ್ಬನೇ ಮಾಡ್ತೀನಿ.
ನೀವು ಒಬ್ಬರು ಮಾಡ್ತೀರಿ.
ಹಾಂ ಅಣ್ಣ, ಇದು ಇದನ್ನ ಹುಳ್ಳಿ ಕಾಳಣ್ಣ, ಕಡ್ಲಿ, ಗೋಧಿ.
ಏನು ತಿನ್ನಿಸ್ತಾರಣ್ಣ ಮರಿಗೆ? ಹಾಂ.
ಹಾಂ,
ಈಗ ಎಷ್ಟು ಲಿಮಿಟ್ನಾಗ ತಿನ್ನಿಸ್ತೀರಣ್ಣ?
ಬೆಳಗ್ಗೆ ಒಂದು ಟೈಮ್ ತಿನ್ನಿಸಿ ಹೋಗ್ಬಿಡ್ತೀವಣ್ಣ ನಾವು.
ಎಷ್ಟು ತಿನ್ನಿಸ್ತೀರಿ?
ಬೆಳಗ್ಗೆ ಒಂದು ಅರ್ಧ ಕೆ ಜಿ, ಒಂದು ಸಂಜೆಗೆ ಒಂದು ಸ್ವಲ್ಪ ಅವು ಗೊಂಜ ಗಂಜ ನುಚ್ಚು ಗಿಚ್ಚು ಇಟ್ಟಿರ್ತೀವಣ್ಣ, ಅದು ಅನ್ನ ತಿಂತಣ್ಣ. ಬೆಳಗ್ಗೆ ಸ್ವಲ್ಪ ಹೊತ್ತು ಹೋಗ್ಬಿಡ್ತೀವಣ್ಣ. ಅದು ಮಧ್ಯಾಹ್ನ ಸ್ವಲ್ಪ ನಮ್ಮ ನೀರು ಸ್ವಲ್ಪ ನೀರು ಕುಡಿಸಿರ್ತಾರಣ್ಣ, ಮುಗಿತಣ್ಣ.
ಹ್ಞೂ.
ಈಗ ಕಟ್ಟಿಂಗ್ ಇದನ್ನ ಮಿಷನ್ಲೆ ಮಾಡಿದ್ರೆ ಅಲ್ಲಿ ಉದುರ್ತಾವ ಅಂತ ಹೇಳ್ತಾರ.
ಹಾಂ ಏನಾಗಿಲ್ಲ, ನಾವು ಕಟ್ಟಿಂಗ ಕತ್ರಿಲ್ಲೇ ಮಾಡ್ಕೊಂಬಂದ್ಬಿಟ್ಟೇವಣ್ಣ ನಾವು.
ಈಗ ನೀವು ಯಾವ ಥರ ಮಾಡ್ತೀರಿ? ಕತ್ ಕತ್ತರಿಲೆ ಮಾಡ್ತೀರಿ.
ಕತ್ರಿಲ್ಲೇ ಮಾಡ್ಕೊಂಬಂದ್ಬಿಟ್ಟೇವ ನಾವು.
ಈಗ ಕತ್ತರಿಲೆ ಮಾಡೋದು ಬೆಸ್ಟಾ ಅಥವಾ ಮಿಷನ್ ಹಿಡಿದು ಮಾಡೋದು ಬೆಟ್ರಾ?
ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇದು ಇದು ಮರಿ ಅಣ್ಣ ಯಾವ ಹಲ್ಲಾಗೂ ಮರಿ ಹಲ್ಲ ನಿಂತಿಲ್ಲ ಅಣ್ಣ. ಅದು ಮರಿ ನಾಲ್ಕಲ್ಲ ಎರಡುವರೆ ತಿಂಗಳು, ಆರಲ್ಲ ಎರಡುವರೆ ತಿಂಗಳು, ಎಂಟಲ್ಲ ಆಗ್ಬಿಟ್ಟದಣ್ಣ ಜಲ್ದಿ ಅದು.
ಹಾಂ.
ಹಂಗಾಗಿ ನಮ್ಗೆ ಜಾಸ್ತಿ ಕಣಕ್ಕೆ ಹಾಕಕ್ಕೆ ಇದನ್ನಾಗಿಲ್ಲ ಅಣ್ಣ ನಮಗೆ.
ಈ ಕಣದಾಗ ಮರಿ ಯಾರು ಆಡ್ಸ್ತೀರಣ್ಣ ಅದನ್ನು?
ನಾನು ನಾನು ನಡೆಸ್ತೇನೆ ಅಣ್ಣ ಅದು.
ಈಗ ಜಾಸ್ತಿ ಮರಿ ಹಚ್ಕೊಂಡಿರೋದು ಯಾರು ಅದು?
ಏ ನನ್ನ ಭಾಳ ಹಚ್ಕೊಂಡೈತಣ್ಣ ಅದು.
ನಿಮ್ಮನ್ನ ಭಾಳ ಹಚ್ಕೊಂಡೈತೆ.
ನನ್ನ ಭಾಳ ಹಚ್ಕೊಂಡು ನಾನೊಬ್ರು ಮೇಂಟೈನ್ ಮಾಡ್ತೇನೆ ಅದಕ್ಕೆ ನನ್ನ ಭಾಳ ಹಚ್ಕೊಂಡಿರ್ತೈತಣ್ಣ.
ಹಾಂ ಅಣ್ಣ. ಈಗ ಮನೆ ಒಳಗೆ ನೀವು ಆಟ ಮುಟ್ಬೋದ ಅಥವಾ ಯಾರು ಮುಟ್ಟಿದ್ರೆ ಏನು ಮಾಡಂಗಿಲ್ಲ?
ಏ ಮನ್ ಯಾರು ಮನುಷ್ಯರು ಯಾರು ಹೊಡಿಯೋಂಗಿಲ್ಲ ಅಣ್ಣ ಅದು.
ಹಾಂ
ಒಟ್ಟ ವಾಕಿಂಗ್ ಹೋದ್ರ ಸಂಜೆ ಹುಡುಗರು ಹುಡುಗರು ಬರಲಿ ಒಟ್ಟ ಹೊಡೆಯಂಗಿಲ್ಲ ಅದು.
ಹಾಂ
ಮರಿಗೆ ಅಷ್ಟೇ ಹೊಡ್ಯಾಕ ಹೋಗತ್ತಣ್ಣ. ಮರಿಗಿರಿ ಕಾಣ್ಬಾರ್ದಲ್ಲ, ಮರಿ ಕಾಣಲಿಲ್ಲ ಸುಮ್ಮ ಬರ್ತೈತೆ.
ಹಾಂ.
ಮರಿ ಕಾ ಏ ಮರಿ ಕಾಣ್ತಂದ್ರೆ ಹೊಡ್ಯಾಕ ಹೋಗತ್ತಣ್ಣ, ಮರಿ ಕಾಣಲಿಲ್ಲ ಸುಮ್ಮ ಬರ್ತೈತಣ್ಣ.
ಮರಿ ಸಿಟ್ಟು ಹೆಂಗೈತೆ ಅಣ್ಣ?
ಈಗ ಮರಿಗಳ ಒಟ್ಟ ಸಿಡ್ತದಲ್ಲ ಕಣದಾಗ ಎಷ್ಟೋ ನಾವು ಇರ್ತೈತಣ್ಣ ಮರಿ.
ಹಾಂ. ಮನೆ ಒಳಗೆಲ್ಲ ಕಾಮನ್ ಆಗಿ ಇರ್ತೈತಿ.
ಮನ್ಯಾಗೆಲ್ಲ ಕಾಮನ್ ಇರ್ತೈತಣ್ಣ. ಇದೇನು ಆಡ್ತೈತಪ್ಪ ಕಣದಾಗ ಅಂತಿರ್ತಾರಣ್ಣ ಅವ್ರು.
ಹಾಂ ಅಣ್ಣ.
ಹಾಂ, ನಾಲ್ಕು ಹೋದ್ಕೊಳ್ಳಿ ಆಟ ಗೊತ್ತಾಗತ್ತಣ್ಣ.
ಈಗ ಅಂತಿರ್ತಾರೆ ಮನೆ ಒಳಗನ ಮರಿ ಸಾಕೋ ಹೊತ್ನಾಗ ಏ ಕೆಲಸ ಮುಗಿಸಿಬಿಟ್ಟು ಅದರಿಂದ ಅಡ್ಡಾಡ್ತಾರ, ಏನು ಇದು ಮಾಡಂಗಿಲ್ಲ, ಹುಡ್ರು ಅಜ್ಗಾಡ್ತಾರ ಅನ್ನೋದು ಇರ್ತೈತಿ.
ಹಾಂ ಹಾಂ
ಸೊ ನಿಮ್ಮ ಮನೆ ಒಳಗೆ ಈ ಥರ ಏನಾರ ಐತೆ?
ಏ ನಮ್ಮ ಮನ್ಯಾಗ ಯಾರು ಹಂಗೆ ಹಂಗೆ ಯಾರಿಲ್ಲ.
ಹಾಂ.
ಯಾಕಂದ್ರೆ ನಾವು ಕೆಲಸನೂ ಮಾಡ್ತೀವಣ್ಣ, ಇದಕ್ಕೂ ಎರಡೂ ನೋಡ್ತೀವಣ್ಣ ನಾವು. ಹಾಂ, ಒಮ್ಮಿರ ನಾವು ಎಲ್ಲ ಬಾಜು ಹೋದಾಗ ಇದು ಎಲ್ಲ
ಈಗ ಟಗರ್ ಈಗ ಟಗರ್ ಸಾಕೋದ್ರ ಬಗ್ಗೆ ನಿಮ್ಗೆ ಹೆಂಗೆ ಏನು ಅನ್ಸುತ್ತಣ್ಣ ನಿಮ್ಮ ಅನಿಸಿಕೆ?
ನಮ್ಮ ಅನ್ಸಿಕೆ ಅಣ್ಣ. ಈಗ ಆಟ ಒಂದೊಂದು ಮರಿ ಆಟ ಆಡ್ತಾವಣ್ಣ, ಒಂದು ಮರಿ ಆಟ ಆಡೋಂಗಿಲ್ಲ ನಾವು. ಆಟ ಆಡಲಿಲ್ಲ ಒಂದೊಂದು ಮರಿ ಕೊಟ್ಟು ಬಿಡ್ತಾರೆ ನಾವು.
ಹಾಂ
ಅದು ಇನ್ನೊಬ್ಬರು ಮರಿ ಮಾಲಕರ ಕಡೆ ಹೋಗಿ ಅವು ಅವ್ರ ಕಡೆ ಆಡ್ಬಿಡ್ತಾರೆ ಅವ್ರು. ಅವ್ರ ಕಡೆ ಆದ್ಕೊಂಡು ಸ್ವಲ್ಪ ಖುಷಿಯಾರ ಪಡ್ಬೇಕಣ್ಣ ಆಡತೈತೆ ಅಂತೇಳಿ. ಮತ್ತೆ ಅವ್ರು ನೋಡಿ ಕ್ಯಾರ ಏ ನಮ್ಮ ಸುಳ್ಳ ಕೊಟ್ಟೆ ನೋಡು ಹಂಗಿಲ್ಲ ಅನ್ಬಾರ್ದು ಅಂತ ಅಂತಿಲ್ಲ ಕಣ.
ಹಾಂ ಹಾಂ ಹಾಂ.
ಹಾಂ, ಅಲ್ಲಾರ ಗೆಲ್ಲಿ ಒಟ್ಟು ನಮ್ಮ ಮರಿ ಗೆದ್ದೈತೆ ಅಂತೇಳಿ ಒಂದು ಖುಷಿ ಇರ್ಬೇಕಣ್ಣ.
ಈಗ ಅಲ್ಲಿ ಆದ್ರೆ ಗೆಲ್ಲಿ ಮರಿ ಮರಿನ, ಅಲ್ಲಾದ್ರೆ ನಮ್ಮ ಮರಿನ, ಇಲ್ಲಿದ್ರೆ ನಮ್ಮ ಮರಿನ, ಖುಷಿಯಾಗಿರ್ಬೇಕು ಒಟ್ಟು.
ಅದು ಖುಷಿ ಆಗಿರ್ಬೇಕಣ್ಣ. ನಮ್ಗೆ ಇಲ್ಲಿ ಆಡ್ಲಿಲ್ಲ ಅಂತೇಳಿ ನಾವು ಕೊಡ್ಬೇಕಣ್ಣ. ಅದ ಅವ್ರ ಕಡೆ ಹೋಗಿ ಆಡಕ್ಕೆ ಸುಳ್ಳ ಎದಕ್ಕಾರ ಕೊಟ್ಟೆಪ್ಪ ಮರಿ, ನಮ್ಮ ಕಡೆ ಆಡ್ತೈತಿ, ಇನ್ನೊಂದು ಎರಡು ದಿವ್ಸ ಬಿಟ್ರೆ ತಡ್ಕೊಳಕ್ ಆಗಿಲ್ಲ ನಮ್ಗೆ ಅಂತ ಅನ್ಸ್ಬಾರ್ದು ಅಂತ.
ಈಗ ಕೆಲವೊಂದ್ ಕಡೆ ಹೆಂಗಾಗಿರ್ತೈತೆ ಅಂದ್ರೆ ಮರಿ ಹೆಸರಾಗನ ಮಾಟ ಮಂತ್ರ ಮಾಡ್ಸೋದು ಈ ತರ ಏನ್ ಮಾಡ್ತಿರ್ತಾರ.
ಹಾಂ ಹಾಂ ಹಾಂ
ಸೊ ಅದ್ರ ಬಗ್ಗೆ ನಿಮ್ಮ ಪರ್ಸನಲ್ ಒಪಿನಿಯನ್ ಏನ್ ಅನ್ಸ್ತೈತಿ?
ಯಾವ್ದು ಏನಪ್ಪ, ನಾವು ಅವ್ರವ್ರ ಗ್ರೂಪ್ನ ನಮ್ಮ ಹುಡುಗರು ಅಂತ ಅಂತಲ್ಲಿ ಯಾರು ಯಾರು ಇಲ್ಲ ನಾವ.
ಹಾಂ ಅಣ್ಣ.
ಬಟ್ ನಮ್ಮ ಅಂತ ಅದ್ರ ಬಗ್ಗೆ ಮಾಹಿತಿ ಸ್ವಲ್ಪ ಇಲ್ಲ ನಾನು.
ಅಲ್ಲಣ್ಣ, ಮಾಹಿತಿ ಅಂತಲ್ಲ, ಬಟ್ ಅದು ಹೆಂಗ್ ಅನಿಸ್ತೈತಿ ನಿಮ್ಗೆ? ಏನು ಚಲೋ ಅನ್ಸತ್ತೋ ಏನು ಅಥವಾ ಕೆಟ್ಟ ಅನ್ಸತ್ತ?
ಮಾಡ್ದವ್ರು ಉದ್ಧಾರ ಆಗಲ್ಲ, ಮಾಡ್ದವ್ರು ಯಾರು ಉದ್ಧಾರ ಆಗಲ್ಲ.
ಹಾಂ. ಈಗ ತಿಂಡಿಲ್ಲ ಟಗರ್ ತಗೊಂಬಂದ್ ಆಡ್ಸಿರ್ತಾರ, ಏ ಇಲ್ಲ ಅವ ಮರಿ ತಗೊಂಬಂದಾನ, ಅವ್ನ ಮರಿನ ಒಡ್ಸಬೇಕಂತ ತಗೊಂಬರ್ತ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸೈತಿ?
ಹಾಂ, ಅದ್ರ ಬಗ್ಗೆ ತೊಂದರೆಗೆಲ್ಲ ಸೋಲು ಸೋಲ್ ಸೋಲಂತೂ ಒಪ್ಕೊಂಡಿಲ್ಲ ಮರಿ. ಮತ್ತೆ ಅದು ಸೋಲಂತೂ ಒಪ್ಕೊ ಒಪ್ಪ ಒಪ್ಪಿಲ್ಲ ಮತ್ತೆ ನಾವು.
ಹಾಂ
ಸೋಲು ಗೀಲು ಇರ್ತೈತಣ್ಣ, ಆದ್ರೆ ಆ ಜಿದ್ದ ಜಿದ್ದಿ ಬಂದವ್ರು ಯಾರು ಉದಿಲ್ಲ ಇದ್ರ ಕಡೆ ಅಣ್ಣ.
ಹಾಂ.
ಹಾಂ, ಹೊಡೆದ ಹೊಡಿತೈತಣ್ಣ.
ಒಡ್ದ ಓಡ್ಸೈತಿ ಅಣ್ಣ. ಈಗ ಮರಿ ಕೆಲವೊಂದ್ರ ಮರಿಗೆ ಆ, ದೇವ್ರ ಹೆಸರು ಇಟ್ಟಿರ್ತಾರ, ಇನ್ ಕೆಲವೊಂದಿಗೆ ಈಗ ರಾಯಣ್ಣ ಕಾಮನ್ ಆಗಿ ಈ ತರ ಹೆಸರು ಇಟ್ಟಿರ್ತಾರೆ.
ಹಾಂ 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 ಇಟ್ಟಿರ್ತಾರ ಇಟ್ಟಣ್ಣ.
ನೀವು K G F Garuda ಅಂತ ಇಟ್ರಿ, ಸೊ ಇನ್ಸ್ಪಿರೇಷನ್ ಏನಣ್ಣ ಇದಕ್ಕೆ?
ಇದ್ರ ಹುಡ್ದಂಗಿಂದ ಇದಕ್ಕೆ ಹೆಸರು ಗರುಡ ಅಂತ ಇಟ್ಟಿದ್ವಿ ಅಣ್ಣ ಹೆಸರು ಇದ್ರದ.
ಹಾಂ
ಆಮೇಲೆ ಇದಕ್ಕೆ ಒಂದು ಎಡಲ್ಲಿಗೆ ಕಣ ಆದಾಗ ಕಣದವ್ರು ಬರೀ K G F Garuda ಹೆಸರು ಉದ್ರ ಹೊತ್ತಾಗ K G F Garuda ಒಳ ತಂಬರಿ ಅಂತಿದ್ರು ಅಣ್ಣ. ಅದಕ್ಕೆ ಅವತ್ತಿಂದ ಹೆಸರು K G F Garuda ಅಂದ್ಬಿಟ್ಟು ನಾವು.
ಹಾಂ ಅಣ್ಣ, K G F Garuda ಅಂತನಾ?
ಹಾಂ.